ಆಗ್ಬೋದು, ಇವತ್ತಿರೋ ಸರ್ಕಾರ ಆಗ್ಬೋದು, ಮುಂದೆ ಬರೋ ಸರ್ಕಾರ ಆಗ್ಬೋದು, ರೈತರ ಶಾಪ ತಟ್ಟೆ ತಟ್ತದೆ. ನಾವು ರೈತರ ಮನೆಯವರಾಗಿ ಹಳ್ಳಿಗರು ಹೇಳೋದು. ಇವತ್ತು ನಾವು ವೃತ್ತಿನಲ್ಲಿ ವಕೀಲರು ಮಾಡ್ಬೋದು. ನಿಮ್ಮ ಕೃಷಿ ಏನಂದ್ರೆ ನಾವು ಕೇಳೋದು ವಕೀಲರ ಕೃಷಿನೇ ನಮ್ಮ ಕೆಲಸ, ಇದು ನಮ್ಮ ಕಸಬು. ನಾವು ತೆಂಗನ್ನು ನಂಬ್ಕೊಂಡ್ ಬದುಕ್ತಾ ಇರೋಂಥವ್ರು. ಅಂತರ್ಜಾಲ ಮಟ್ಟ ಇವತ್ತು ಕುಸ್ತೋಗಿದೆ. ಇಂಥ ಪರಿಸ್ಥಿತಿ ಒಳಗೆ ಸವಾಲಿನ ನಡುವೆ ಕೃಷಿ ಮಾಡ್ತಾ ಇರೋರು ನಾವು. ಇವತ್ತು ರಾಜಕೀಯ 2 ದಿವಸ 3 ದಿವಸ ಆಗಿಲ್ಲ, ಇವತ್ತು ಟೋಕನ್ ನಿಲ್ಸಿದೀವಿ ನಾವು ಅಂತಂದ್ರೆ ಯಾವನ್ ಕೇಳಕ್ಕೆ ನೀವು ಟೋಕನ್ ವ್ಯವಸ್ಥೆ ಮಾಡ್ಕೊಂಡಿದ್ರಲ್ಲಿ ಯಾರು?
ಸರ್ 63,000 ಟೋಕನ್ ಕ್ಲೋಸ್ ಆಗಿದೆ
ಹೌದು ಸರ್, ಇಲ್ಲಿ
ಕೊಬ್ಬರಿ ವರ್ತಕರೆಲ್ಲವ ಊರುಗಳಿಗೆ ಹೋಗಿ ಬೆಟ್ಟಿಗೆ ಸರ್. ಊರ್ ರೈತರಿಗೆ ಕೊಬ್ಬರಿ
ನೋಡ್ರಿ, ನಾವು ಕೇಳೋದು ಒಂದೇ ಮಾತಾಣ. ವ್ಯಾಪಾರ ಅವ್ರು ದುಡ್ಡು ಇಟ್ಕೊಂಡವ್ರೆ, ಅಂಗಡಿ ತಕೊಂಡವ್ರೆ, ತಕಡಿ ಇಟ್ಕೊಂಡಿದಾರೆ, ವ್ಯಾಪಾರ ಮಾಡ್ಲಿ. ವ್ಯಾಪಾರ ನಾವು ಮಾಡೋದ್ ಬೇಡ ಅಂತ ಹೇಳಲ್ಲ.
ಎಲ್ಲಾ ರೈತ
ನಮ್ಮ ರೈತರು ಕೊಬ್ಬರಿ ಕೊಂಡ್ಕೊಂಡು ವ್ಯಾಪಾರದಸ್ತು ನಿನ್ ತಾಕತ್ತಿದ್ರೆ ಕೊಂಡ್ಕೋ, ಒಂದ್ ನಿಮಿಷ, ವ್ಯಾಪಾರ ಮಾಡ್ಕೊಳ್ಳಿ ಅವರು. ನಮ್ಮ ರೈತರಿಗೂ ಸಹಾಯ ಮಾಡ್ಕೊಂಡು ಅವ್ರು ವ್ಯಾಪಾರ ಮಾಡ್ಬೇಕು. ರೈತರನ್ನೆಲ್ಲ ತುಳಿದು ಅವ್ರು ಅಷ್ಟೇ ಇರ್ಬೇಕು, ನಾವು ಹೋಗ್ಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು? ಇಲ್ಲ ಕೊಬ್ಬರಿ ಇವ್ರದೆಲ್ಲ ಒಗ್ಗಟ್ಟಿದೆ ತಾನೇ APMC ಅವ್ರದ್ದು, ರೇಟ್ ಯಾಕೆ ಬರಿಸ್ತಾ ಇಲ್ಲ? ಮತ್ತೆ 15,000 ಮಾಡಿ ನೀವು, ನೀನು ಲಾಭ ಮಾಡ್ಕ. ರೈತರೆಲ್ಲ ಇವತ್ತು 99 ಜನ ರೈತರು ಮಂಡಿಯವ್ರಿಗೆ ಕೊಬ್ಬರಿ ಬಿಡೋದು, ಮಂಡಿಯವ್ರ ಹತ್ರ ಸಾಲ ಮಾಡಿದ್ದಾರೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ನೀವು ರೇಟ್ ತಗೊಂಬನ್ನಿ, ನಿಮ್ಗೆ ನಾವು ಬಿಡಕ್ಕೆ ತಯಾರಿ ಇದೀವಲ್ಲ. ನೀವು ರೇಟು ಇಲ್ಲ ಕ್ವಿಂಟಲ್ಗೆ 1 to double rate ಮಾಡ್ಕೊಳಕ್ಕೆಲ್ಲ APMC ವ್ಯವಸ್ಥೆ ಇರೋದು. ಖಂಡಿತ ಇಡೀ ದೇಶದಲ್ಲಿ ಗಲಾಟೆ ಆಗ್ತದೆ, ಇದಕ್ಕೆ ನಾವು ಜವಾಬ್ದಾರಲ್ಲ. ಇದಕ್ಕೆ ಹೇಳ್ಬೇಕು. ಇನ್ನ ಅರ್ಧ ಗಂಟೆ 1 ಗಂಟೆ ಒಳಗೆ ತಹಶೀಲ್ದಾರ್ ಬಂದು ಓಪನ್ ಮಾಡಿಸಿದ್ರೆ ಸರಿ ಇದನ್ನ, ಇಲ್ಲ ಅಂದ್ರೆ ಇಲ್ಲಿ ಆಗ ಗಲಾಟೆಗೆ ನಾವು ಜವಾಬ್ದಾರಲ್ಲ ಅಷ್ಟೇ.
ಸರ್. ವೋಚರೇ ಕ್ಲೋಸ್ ಆಗಿದೆ ಅಂತ ಸರ್ ಹೇಳ್ತಿರೋದು.
ಯಾರು ಹೇಳಕ್ ಅದನ್ನ? ಇಡೀ ರಾಜ್ಯದಲ್ಲಿ ಕರೆಕ್ಟ್ ಆಗಿ ಸರ್ವರ್ ಇದೆ, ನಮ್ಮ ಜಿಲ್ಲೆನಲ್ಲಿ ಯಾಕೆ ನಿಂತೋಯ್ತಿದ್ದು?
63,000 ಮೆಟ್ರಿಕ್ ಟನ್ ಸರ್. 80 ನಿನ್ನೆನೆ 84 ಸರ್, 84% ನಿನ್ನೆಗೆ ಆಗೋಗಿದೆ ಸರ್ ಅದು.
ಅದೇನೆ
ಇಡೀ ನಮ್ಮ ಈ
ಇನ್ನ 15% ರೈತರಿಗೆ
ಯಾರನ್ನು ಕೇಳಿ
ನಾಲ್ಕೈದು ಡಿಸ್ಟಿಕ್ಗಳಲ್ಲಿ ಏನ್ ಹಾಕ್ಬೇಕಾಯ್ತು ಅಷ್ಟು ವೋಚರ್ ಅನ್ನ ಇಡೀ ಹಾಸನ ಜಿಲ್ಲೆಯಲ್ಲಿ ಒಂದೇ
ಎಲ್ಲಿ ಸರ್ ಸಿಗುತ್ತದು ಸರ್? ವೋಚರ್ ಯಾಕೆ ಮಾಡಿ
ಕೊಟ್ಟಿದ್ದಾರೆ.
ಹೆಂಗ್ ಸಾಧ್ಯ ಅದು?
ಸರ್ವರ್ ಯಾಕೆ ಮಾಡ್ಕೊಂಡು ಬೇರೆಯವ್ರಿಗೆ ಕೊಡ್ತಿದ್ದಾರೆ ಸರ್ ಇವರು.
ಹೆಂಗ್ ಸಾಧ್ಯ ಅದು? ಅತಿ ಹೆಚ್ಚು ತೆಂಗು ಬೆಳೆಯೋ ಡಿಸ್ಟಿಕ್ ಅಂದ್ರೆ ತುಮಕೂರು ಜಿಲ್ಲೆ.
ಸುಮ್ಮನೆ ಹೋಗ್ಬೇಕು ಸರ್ ಇವರು.
ಈ ನಮ್ ಡಿಸ್ಟಿಕ್ ಬಿಟ್ಟು ಹಾಸನ ಜಿಲ್ಲೆಗೆ 2-3 ತಾಲೂಕಲ್ಲಿ ಮಾತ್ರ ಬೆಳೀತಿದ್ರೆ. ಆದ್ರೂ ನಮ್ಮ ಎಬೋ 68-70% ಅನ್ನ ಅಲ್ಲೇ ಸರ್ ವೋಚರ.
ಫೋಟೋ ಹೊಡೆಯಪ್ಪ, ಫೋಟೋ ಹೊಡಿ, ಹಿಡ್ಕ ಹಿಡ್ಕ ಫೋಟೋ ಹೊಡಿಲಿ ನಾವು.
ತುಮಕೂರು ಜಿಲ್ಲೆ ಏನಾಗಬೇಕು?
ದಯವಿಟ್ಟು ರೈತರು, ನಾವು ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು, ಯಾರು ಹೋಗ್ಬಿಡ್ರಿ ಜಾಗ.
ಉಳಿಯಾರಲ್ಲೆಲ್ಲ ಕರೆಕ್ಟ್ ಆಗಿದೆ ತಗೊಂತ ಇದ್ದಾರೆ.
ತಗೊಂತಾ ಇದಾರ, ಹೆಂಗೆ ಮಾಡ್ತಾ ಇದಾರ? ಯಾವಾಗ ಬಂದ್ರಿ?
ನಾವು ಬೆಳಗ್ಗೆ
ಏನ್ ಸಮಸ್ಯೆ ಆಗಿತ್ತು ಇಲ್ಲಿ?
ಸಮಸ್ಯೆ ಆಗಿತ್ತು ಅಂದ್ರೆ ಇಲ್ಲಿ ಕೊಬ್ಬರಿ ನೋಂದಣಿನ ಅನಧಿಕೃತವಾಗಿ ಬೇರೆ ಚಿಕ್ಕನಾಯಕನಹಳ್ಳಿ ಮನೆಗಳಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಹಳ್ಳಿಗೆ ಹೋಗಿ ಅಲ್ಲಿ ಅನಧಿಕೃತವಾಗಿ ರಿಜಿಸ್ಟ್ರೇಷನ್ ಮಾಡ್ತಿದ್ದಾರೆ. ಆಮೇಲೆ ಪ್ರತಿ ಮನೆಗೆ ಹಳ್ಳಿಗೆಲ್ಲ ಹೋಗಿ ಬಯೋಮೆಟ್ರಿಕ್ ಇಟ್ಸ್ಕೊಂಡ್ ಬಂದಿದ್ದಾರೆ. ಹೌದು, ಈ ತರ ಲಾಗಿನ ಸರ್ಕಾರದ ಒಂದು ಐಡಿನ ಹೆಂಗ್ ಕೊಟ್ರು ಇವರು? ಹೆಂಗ್ ಹೌದು, ಅನಧಿಕೃತ ವ್ಯಕ್ತಿಗಳು ಯಾರೋ ಪ್ರೈವೇಟ್ ಜಾಗದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೆಲ್ಲ ರೈತರು ಬಂದು, ಆಮೇಲೆ ಇವತ್ತು ಆಲ್ರೆಡಿ ಕ್ಲೋಸ್ ಆಗಿದೆ ರಿಜಿಸ್ಟ್ರೇಷನ್ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ದಿವಸ?
15 ದಿನ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರು, 4 ದಿನ ಕ್ಲೋಸ್ ಮಾಡಿದ್ದಾರೆ. 4 ದಿನ ಕ್ಲೋಸ್ ಆಗಿದೆ ಅಂತಾರೆ. 67,000 ಮೆಟ್ರಿಕ್ ಟನ್ ಏನೋ ಕ್ಲೋಸ್ ಆಗಿದೆ ಅಂತಾರೆ. ಅದಕ್ಕೆ ಎಲ್ಲ ರೈತರೆಲ್ಲ ನಿಂತು ಧರಣಿ ಮಾಡ್ತಾ ಇದ್ದಾರೆ. ನೋಡೋಣ, ಅವ್ರು ಅಧಿಕಾರಿಗಳು ಬಂದಿದ್ದಾರೆ, ಅದು ಏನು ಉತ್ತರ ಕೊಡ್ತಾರೆ ಅಂತ. ನಾವು ಉತ್ತರ ಬರೋವರೆಗೂ ಇಲ್ಲಿಂದ ಕದಲಲ್ಲ.
ಹೋರಾಟ ಮಾಡಬೇಕು ರೈತರು, ಒಗ್ಗಟ್ಟಾಗಿರ್ಬೇಕು ರೈತರು.